ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಗರದ ಶ್ರೀ ಕೃಷ್ಣದೇವರಾಯ ವೃತ್ತದ ಬಸವ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಕರ್ನಾಟಕ ರಾಜ್ಯ ಸರ್ಕಾರ ನಡೆಸುತ್ತಿರುವ ಆರ್ಥಿಕ ಮತ್ತು ಸಾಮಾಜಿಕ ಜಾತಿ ಗಣತಿ ಬಗ್ಗೆ ಮಾಹಿತಿ ನೀಡುತ್ತಾ, ಲಿಂಗಾಯತ ಸಮುದಾಯ ಸರ್ವ ಒಳ ಪಂಗಡದವರು ಜಾತಿಯಲ್ಲಿ ಇತರೆ ಕಾಲಂನಲ್ಲಿ ಲಿಂಗಾಯತ ಎಂದು ಬರೆಸಬೇಕು. ವೀರಶೈವ ಅಂತೂ ಜಾತಿ ಕಾಲಂನಲ್ಲಿ ಬರ್ಸಬೇಡ, ಲಿಂಗಾಯತರೇ ಬೇರೆ ವೀರಶೈವರೇ ಬೇರೆ ಎಂದು ಸ್ವಾಮೀಜಿಗಳು ಕರೆ ನೀಡಿದರು. ಜಾತಿ ಕಾಲಂನಲ್ಲಿ ನಿಮ್ಮ ನಿಮ್ಮ ಕಾಯಕಗಳ ಜಾತಿ ಹೆಸರುಗಳನ್ನು ಮತ್ತು ಉಪಜಾತಿಗಳಿದ್ದರೆ ಉಪಜಾತಿ ಕಾಲಂನಲ್ಲಿ ಬರೆಸಬೇಕು. ಅಕ್ಟೋಬರ್ 5ರಂದು ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ನಡೆಯುವ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪದಲ್ಲಿ ಗಂಗಾವತಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಲಿಂಗಾಯತ ಸಮಾಜದವರು ಭಾಗವಹಿಸಬೇಕಂತ ಕರೆ ನೀಡಿದರು. ಜಾತಿ ಕಾಲಂನಲ್ಲಿ ವೀರಶೈವ ಬೇರೆ, ಲಿಂಗಾಯತ ಜಾತಿನೇ ಬೇರೆ. ವೀರಶೈವ ಜಾತಿಯಿಂದ ಲಿಂಗಾಯತರಿಗೆ ಬಹಳಷ್ಟು ಅನ್ಯಾಯ ಆಗಿದೆ. ಅವರು ತಾಕತ್ತಿದ್ರೆ ಜಾತಿ ಕಾಲಂನಲ್ಲಿ ಲಿಂಗಾಯತರ ಬದಲು ವೀರಶೈವ ಅಂತ ಬರ್ಸಬೇಕಂತೇಳಿ ಇದೇ ಸಂದರ್ಭದಲ್ಲಿ ತಿಳಿಸಿದರು. ವೀರಶೈವ ಸಮಾಜದಿಂದ ಜಾತಿಯಿಂದ ನಮಗೆ ಲಿಂಗಾಯತರಿಗೆ ಬಹಳಷ್ಟು ಅನ್ಯಾಯ ಆಗಿದೆ. ಯಾವತ್ತು ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತರೆಂದು ಬರಸಬೇಡ್ರಿ ಅಂತೇಳಿ ಇದೇ ಸಂದರ್ಭದಲ್ಲಿ ಕರೆ ಕೊಟ್ಟರು. ವೀರಶೈವದಿಂದ ಆಗುತ್ತಿರುವ ಅನ್ಯಾಯವನ್ನು ನಮ್ಮ ಜಾತಿಗೆ ಬಹಳಷ್ಟು ನೋವಾಗಿದೆ. ಅವ್ರಿಗೆ ತಾಕತ್ತು ಇದ್ರೆ ವೀರಶೈವ ಅಂತ ಮಾತ್ರ ಬರ್ಸಬೇಕು, ಲಿಂಗಾಯತರ ಅಂತ ಬರ್ಸಬೇಡ್ದು ಅಂತೇಳಿ ಇದೇ ಸಂದರ್ಭದಲ್ಲಿ ಕರೆ ನೀಡಿದರು. ಅಕ್ಟೋಬರ್ ತಿಂಗಳಲ್ಲಿ ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೆಯುವ ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪದಲ್ಲಿ 3 ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ. ಪೂಜ್ಯ ಜಗದ್ಗುರುಗಳು ಚನ್ನಬಸವಾನಂದ ಸ್ವಾಮೀಜಿ, ಚನ್ನಬಸವೇಶ್ವರ ಜ್ಞಾನಪೀಠ ಕುಂಬಳಗೋಡು, ರಾಷ್ಟ್ರೀಯ ಬಸವದಳ ದಳದ ಕೇಂದ್ರ ಸಮಿತಿ ಅಧ್ಯಕ್ಷರು ಇದೇ ಸಂದರ್ಭದಲ್ಲಿ ಕರೆ ನೀಡಿದರು. ರಾಷ್ಟ್ರೀಯ ಬಸವದಳ ಅಧ್ಯಕ್ಷರಾದ ದಿಲೀಪ್ ಕುಮಾರ್, ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಜೆ ನಾಗರಾಜ್, ಬಸವ ಕೇಂದ್ರದ ಕಾರ್ಯದರ್ಶಿ ಎ ಕೆ ಮಹೇಶ್ ಕುಮಾರ್, ರಾಷ್ಟ್ರೀಯ ಬಸವದಳ ಗೌರವ ಅಧ್ಯಕ್ಷರಾದ ಎಚ್ ಮಲ್ಲಿಕಾರ್ಜುನ್ ಹೊಸಕೇರಿ, ರಾಷ್ಟ್ರೀಯ ಬಸವದಳದ ಉಪಾಧ್ಯಕ್ಷರಾದ ಕೆ ವೀರೇಶಪ್ಪ, ಸಂಗಪ್ಪ ಅಂಗಡಿ, ಶರಣಪ್ಪ ಕುಂಬಾರ್, ಸಿದ್ದಣ್ಣ ಸಿದ್ದಾಪುರ್, ವಿನಯ ಕುಮಾರ್, ಚಿನ್ಮಯ್ ಪ್ರಸಾದ್, ಬಿ ಲಿಂಗಾಯತ್, ಕೇದಾರ್ನಾಥ್, ಶಿವಯ್ಯ ಸ್ವಾಮಿ ಹಾಗೂ ರಾಷ್ಟ್ರೀಯ ಬಸವದಳ ಕಾರ್ಯದರ್ಶಿಗಳಾದ ವೀರೇಶ್ ಅಸಕಡ್ಡಿ ಹಾಗೂ ಕರ್ನಾಟಕ ಮಾಧ್ಯಮ ಪತ್ರಕರ್ತ ಸಂಘದ ಜಿಲ್ಲಾಧ್ಯಕ್ಷರಾದ ರಮೇಶ್ ಕೋಟೆಯವರು ಈ ಸಂದರ್ಭದಲ್ಲಿ
ತಿಳಿದಿರುವಂತೆ ಬಸವ ಸಂಸ್ಕೃತಿ ಯಾತ್ರೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಮತ್ತು ಜಾಗತಿಕ ಲಿಂಗಾಯತ ಮಹಾಸಭಾ, ರಾಷ್ಟ್ರೀಯ ಬಸವದಳ, ಬಸವ ಕೇಂದ್ರ ಇನ್ನಿತರ ಬಸವಪರ ಸಂಘಟನೆಗಳ, ಲಿಂಗಾಯತ ಸಮುದಾಯದ ಎಲ್ಲ ಬಸವಪರ ಸಂಘಟನೆಗಳ ವತಿಯಿಂದ ಬಸವ ಸಂಸ್ಕೃತಿ ಅಭಿಯಾನ ನಡೀತಾ ಇದೆ. ಇದು ವಿಶ್ವಗುರು ಬಸವಣ್ಣನವರ ಜನ್ಮಸ್ಥಳವಾಗಿರ್ತಕ್ಕಂಥ ಬಸವನ ಬಾಗೇವಾಡಿಯಿಂದ ಸೆಪ್ಟೆಂಬರ್ 1ನೇ ತಾರೀಕು ಪ್ರಾರಂಭ ಆಗಿ ನಿನ್ನೆ 12ನೇ ತಾರೀಕು, ಅಂದರೆ 12 ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಈಗಾಗಲೇ ಬಸವನ ಬಾಗೇವಾಡಿಯಿಂದ ಕಲಬುರಗಿ, ಬೀದರ್, ಯಾದಗಿರಿ, ಕೊಪ್ಪಳ ಎಲ್ಲ ಜಿಲ್ಲೆಗಳಲ್ಲಿ, ಬಳ್ಳಾರಿ, ರಾಯಚೂರೆಲ್ಲ, ಬಾಗಲಕೋಟೆ ಮುಗಿಸಿ ಬೆಳಗಾವಿ ಮತ್ತು ಧಾರವಾಡ, ನಿನ್ನೆ ಧಾರವಾಡ ಮುಗೀತು. ನಾವು ಧಾರವಾಡದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಮುಗಿಸಿ ಒಂದು ಕಾರ್ಯಕ್ರಮದ ನಿಮಿತ್ತ ನಾವು ಗಂಗಾವತಿಗೆ ಅಕ್ಟೋಬರ್ 5ನೇ ತಾರೀಕು ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ತಲುಪ್ತಾ ಇದೆ. ಬೆಂಗಳೂರಲ್ಲಿ ಬೃಹತ್ ಪ್ರಮಾಣದ ಲಕ್ಷಾಂತರ ಜನ ಬಸವ ಭಕ್ತರು ಮತ್ತು ಲಿಂಗಾಯತ ಬಾಂಧವರು ಸೇರ್ತಕ್ಕಂಥ ಒಂದು ಸಮಾವೇಶ. ಅಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ನಡೀತಾ ಇದೆ. ಲಕ್ಷಾಂತರ ಜನ ಬಸವ ಭಕ್ತರು ಬೇರೆ ಬೇರೆ ಜಿಲ್ಲೆಗಳಿಂದ ಭಾಗವಹಿಸ್ತಾ ಇದ್ದಾರೆ, ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಭಾಗವಹಿಸ್ತಾ ಇದ್ದಾರೆ. ಅದಕ್ಕಾಗಿ ಈ ಎಲ್ಲ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಮತ್ತು ಎಲ್ಲ ತಾಲೂಕುಗಳಿಂದ, ಗಂಗಾವತಿ ಉಂಟಾಗಿ ಕರ್ನಾಟಕದ ಎಲ್ಲ ತಾಲೂಕು ಮತ್ತು ಹಳ್ಳಿಗಳಿಂದ ಲಕ್ಷ ಲಕ್ಷ ಜನ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಸಮಾರೋಪ ಸಮಾರಂಭದಲ್ಲಿ ಅಂತೇಳಿ ನಾವು ಕಣ್ಣು ಕರೆ ಕೊಡ್ತಾ ಇದ್ದೇವೆ, ಎಲ್ಲರಿಗೂ ಕೇಳ್ಕೊಡ್ತಾ ಇದ್ದೇವೆ. ನಾನು ರಾಷ್ಟ್ರೀಯ ಬಸವದ ಕೇಂದ್ರ ಸಮಿತಿಯ ಅಧ್ಯಕ್ಷನಾಗಿ, ಕುಂಬಳಗೋಡು ಬೆಂಗಳೂರಿನ ಚನ್ನಬಸವೇಶ್ವರ ಜ್ಞಾನಪೀಠದ ಪೀಠಾಧ್ಯಕ್ಷನಾಗಿ ಎಲ್ಲ ಬಸವ ಭಕ್ತರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಬಸವ ಸಂಸ್ಕೃತಿ ಅಭಿಯಾನ ಯಾವುದೇ ಒಂದು ಮಠದ ಕಾರ್ಯಕ್ರಮ ಅಲ್ಲ, ಒಂದು ಸಂಘ ಸಂಸ್ಥೆಯ ಕಾರ್ಯಕ್ರಮ ಅಲ್ಲ, ಎಲ್ಲ ಬಸವ ಭಕ್ತರು ಕೂಡಿ ಮಾಡ್ತಕ್ಕಂಥ, ಎಲ್ಲ ಮಠಾಧೀಶರು ಕೂಡಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕಂತ ಹೇಳಿ ಕರೆ ಕೊಡ್ತಾ ಇದ್ವಿ. ಇದು ಮೊದಲನೇದು. ಈ ಒಂದು ಕಾರ್ಯಕ್ರಮ ಏನು ಎಲ್ಲ ಕಡೆ ಅದ್ಭುತವಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಇದರ ಒಂದು ಅಬ್ಬರ, ಇದರ ಒಂದು ಯಶಸ್ಸು ನೋಡಿ ಸಹಿಸ್ಲಿಕ್ಕೆ ಆಗದೇ ಕೆಲವರು ಇದಕ್ಕೆ ಕೌಂಟರ್ ಮಾಡಿ ಲಿಂಗಾಯತ ಅನ್ನೋದಕ್ಕೆ ಪರ್ಯಾಯವಾಗಿ ಮತ್ತೆ ವೀರಶೈವ ಲಿಂಗಾಯತ ಬರ್ಸ್ರಿ ಅಥವಾ ಮತ್ತಿನ್ಯಾವುದೋ ಬರ್ಸ್ರಿ ಅನ್ನುವಂಥ ಒಂದು ಮಾತುಗಳನ್ನು ಅಲ್ಲಲ್ಲಿ ಕೇಳ್ತಾ ಇದ್ದೇವೆ. ಈ ಮುಂಚೆ ಸಂಸ್ಕೃತಿ, ಬಸವ ಸಂಸ್ಕೃತಿ ಅಭಿಯಾನ ಶುರುವಾಗೋದಕ್ಕಿಂತ ಮುಂಚೆ ಯಾರೂ ಕೂಡ ಏನೂ ಮಾತಾಡಿರಲಿಲ್ಲ. ಈಗ ನಾವು ಲಿಂಗಾಯತ ಬರ್ಸಿ ಅಂತ ಹೇಳಿದ ತಕ್ಷಣವೇ ಮತ್ತೆ ಅದಕ್ಕೆ ವೀರಶೈವ ಲಿಂಗಾಯತ ಬರ್ಸ್ರಿ ಅಂತೇಳಿ ಹೇಳ್ತಾರೆ. ಅವ್ರಿಗೆ ಧೈರ್ಯ ಇದ್ದರೆ ಕೇವಲ ವೀರಶೈವ ಬರ್ಸ್ರಿ ಅಂತ ಹೇಳಬೇಕು. ಅವ್ರಿಗೆ ತಾಕತ್ತಿದ್ರೆ ಕೇವಲ ವೀರಶೈವ ಬರ್ಸ್ರಿ ಅಂತ ಹೇಳಬೇಕು. ಅದಕ್ಕೆ ಲಿಂಗಾಯತ ತಗೋಬಾರ್ದು. ಯಾಕೆ ಅಂತಂದರೆ ಲಿಂಗಾಯತನೇ ಬೇರೆ, ವೀರಶೈವನೇ ಬೇರೆ. ಈಗ ದಿಂಗಾಲೇಶ್ವರ ಸ್ವಾಮಿಗಳು ಇವತ್ತೇನು ಹೇಳಿದ್ದಾರೆ ಏನಂದರೆ, ವೀರಶೈವ ಅಂದರೆ ಸಂಸ್ಕೃತ ಪದ, ಲಿಂಗಾಯತ ಅಂದರೆ ಕನ್ನಡ ಪದ ಅಂತ. ಅದನ್ನ ಅಷ್ಟೇನು ಹುಚ್ಚರಲ್ಲ ಯಾರು. ವೀರಶೈವ ಅಂದರೆ ಶೈವದ ಒಂದು ಶಾಖೆ ಅಂತೇಳಿ ಅದರ ಹೆಸರಿನೊಳಗೆ ಗೊತ್ತಾಗ್ತದೆ. ಲಿಂಗಾಯತ ಬೇರೆ, ವೀರಶೈವ ಬೇರೆ. ಶೈವದಲ್ಲಿ 7 ಶಾಖೆಗಳಿವೆ. ಶುದ್ಧ ಶೈವ, ಮಾರ್ಗಶೈವ, ಮಿಶ್ರ ಶೈವ, ಲಾಕುಲಿಶ ಶೈವ, ಕಾಳಮುಖ ಶೈವ, ಪಾಶುಪತ ಶೈವ. ಅದರ ಏಳನೇದು ವೀರಶೈವ. ವೀರಶೈವರು ಕೂಡ ಲಿಂಗಾಯತ ಧರ್ಮದೊಳಗೆ ಬಂದರು. ಅವರು ಬಂದು ಲಿಂಗ ಕಟ್ಕೊಂಡು ಲಿಂಗಾಯತರಾದರು. ಆದರೆ ಪಕ್ಕ ಲಿಂಗಾಯತರಾಗಲಿಲ್ಲ. ಅವರು ತಮ್ಮ ಆಚರಣೆಗಳು ಬಿಡಲಿಲ್ಲ, ಹೋಮವನ ಬಿಡಲಿಲ್ಲ, ಶೈವದ ಆಚರಣೆಗಳು ಬಿಡಲಿಲ್ಲ. ಅದಕ್ಕಾಗಿ ಆ ದಿಂಗಾಲೇಶ್ವರ ಹೇಳೋದು ತಪ್ಪು. ಯಾಕೆ ಅಂತಂದರೆ ಲಿಂಗಾಯತ ವೀರಶೈವ ಎರಡು ಒಂದು ಅಲ್ಲೇ ಅಲ್ಲ. ಎಲ್ಲರೂ ಧರ್ಮದ ಕಾಲಂದೊಳಗೆ ಲಿಂಗಾಯತ ಅಂತ ಬರ್ಸ್ಬೇಕು. ಮತ್ತು ಉಪಜಾತಿಗಳು ಏನು ಜಾತಿಗಳು ನಮ್ಮ ಸಮಾಜದಲ್ಲಿ 99 ಇದೆ, ಅವರವರಿಗೆ ಸ್ವಾತಂತ್ರ್ಯ ಇದೆ. ಪಂಚಮಸಾಲವರು ಪಂಚಮಸಾಲಿ ಬರ್ಸ್ಬೋದು, ಬಣಜಿಗರು ಬಣಜಿಗರು ಬರ್ಸ್ಬೋದು, ಕುಂಬಾರ ಕುಂಬಾರ ಅಂತ ಬರ್ಸ್ಬೋದು, ಉಪಜಾತಿಗಳಲ್ಲಿ ಅವುಗಳನ್ನು ಬರ್ಸ್ಬೋದು. ಆದರೆ ಧರ್ಮದ ಕಾಲಂದಲ್ಲಿ ಮಾತ್ರ ಎಲ್ಲರೂ ಲಿಂಗಾಯತ ಅಂತಲೇ ಬರ್ಸ್ಬೇಕು. ವೀರಶೈವ ಲಿಂಗಾಯತ ಅಂತ ಎರಡು ಬರ್ಸೋದ್ರಿಂದ ಅದು ನಮ್ಮ ಸಮಾಜಕ್ಕೆ ಭಾಳ ಅನ್ಯಾಯ ಆಗ್ತಾ ಬಂದಿದೆ. ನಮ್ಮ ಧರ್ಮಕ್ಕೆ ಮಾನ್ಯತೆ ಯಾಕೆ ಸಿಕ್ಕಿಲ್ಲ? 3 ಸಲ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟರು ವೀರಶೈವ ಮಹಾಸಭಾದವರು, ಆದರೂ ಕೂಡ ಸಿಗಲಿಲ್ಲ. ಯಾಕೆಂದರೆ ವೀರಶೈವ ಲಿಂಗಾಯತಕ್ಕೆ ಮಾನ್ಯತೆ ಕೊಡ್ರಿ ಅಂತ ಕೇಳಿದಕ್ಕಾಗಿ ಸಿಕ್ಕಿಲ್ಲ. ಬರೀ ಲಿಂಗಾಯತ ಅಂತ ಕೇಳಿದ್ರೆ ನಮಗೆಲ್ಲೋ ಮಾನ್ಯತೆ ಸಿಗ್ತಿತ್ತು. ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗಲೂ ಸಿಗ್ತಿತ್ತು. ವೀರಶೈವ ಪದದಿಂದ ನಮಗೆ ಅಡ್ಡಿಯಾಗಿದೆ. ಅದಕ್ಕೆ ಯಾರೂ ವೀರಶೈವ ಅಂತ ಬರ್ಸಬಾರ್ದು. ಲಿಂಗಾಯತ ಧರ್ಮದ ಕಾಲಂದಲ್ಲಿ ಇತರೆ ಅಂತ ಬರುತ್ತೆ, ಅಲ್ಲಿ ಇತರೆ ಧರ್ಮದ ಕಾಲಂದಲ್ಲಿ ಲಿಂಗಾಯತ ಅಂತ ಬರ್ಸ್ಬೇಕು. ಉಪಜಾತಿಗಳು ಏನಿರ್ತವೆ ಅಲ್ಲಿ ತಮ್ಮ ತಮ್ಮ ಒಳಪಂಗಡಗಳು ತಮ್ಮ ಜಾತಿಗಳನ್ನು ಬರ್ಸ್ಬೋದು ಅಂತ ಹೇಳಿ ನಾವು ಎಲ್ಲ ಶರಣ ಬಂಧುಗಳು ಹೇಳಲಿಕ್ಕೆ ಇಷ್ಟಪಡ್ತೀವಿ.